ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Kannada ಕಿರುತೆರೆಯಲ್ಲೇ ತುಂಬಾ ಜನಪ್ರಿಯತೆಯನ್ನು ಪಡೆದಂಥ ನಟ ಅಂದರೆ ದಿಲೀಪ್ ಶೆಟ್ಟಿ ಅಂತಲೇ ಹೇಳ್ಬೋದು. ಅವರ ಹಿನ್ನೆಲೆ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Ninadena serial ಮೂಲಕ ತುಂಬಾನೇ ಜನಪ್ರಿಯತೆಯನ್ನು ಪಡೆದಂಥ ನಟ ದಿಲೀಪ್ ಶೆಟ್ಟಿ ಇದೀಗ ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ತುಂಬಾನೇ ಜನಪ್ರಿಯತೆಯನ್ನು ಪಡೀತಿದ್ದಾರೆ. ಇನ್ನು ಆಳ್ವಾಸ್ ಕಾಲೇಜಿನಲ್ಲಿ ಓದಿದ್ದ ದಿಲೀಪ್ ಶೆಟ್ಟಿ ಅವರಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಇತ್ತು. ಸ್ನೇಹಿತರ ಒತ್ತಾಯಕ್ಕೆ ದಿಲೀಪ್ ಶೆಟ್ಟಿ ಅವರು ಮಾಡ್ಲಿಂಗ್ ಕ್ಷೇತ್ರಕ್ಕೆ ಇಳಿದಿದ್ದ ದಿಲೀಪ್ ಶೆಟ್ಟಿ ಅವರು ಮಿಸ್ಟರ್ ದುಬೈ ಪಟ್ಟ ಪಡೆದಿದ್ದಾರೆ. ಇನ್ನು ದುಬೈನಲ್ಲಿ IT ಕೆಲಸ ಮಾಡುತ್ತಿದ್ದಂಥ ದಿಲೀಪ್ ಶೆಟ್ಟಿ ಅವರಿಗೆ ನಟ ದಿಲೀಪ್ ರಾಜ್ ಅವರಿಂದ ವಿದ್ಯಾ ವಿನಾಯಕ ಧಾರಾವಾಹಿಗಾಗಿ ಫೋನ್ ಬಂತು. ದಿಲೀಪ್ ಶೆಟ್ಟಿ ಅವರ ರೀಲ್ಸ್ ನೋಡಿ ದಿಲೀಪ್ ಕಾಲ್ ಮಾಡಿದ್ರಂತೆ. ಆ ನಂತರ ದಿಲೀಪ್ ಅವರು ಒಂದು ಚಾನ್ಸ್ ತಗೊಳ್ಳೋಣ ಅಂತ ದುಬೈ ಕೆಲಸಕ್ಕೆ ಗುಡ್ ಬೈ ಹೇಳಿ ಭಾರತಕ್ಕೆ ಬಂದು ಕನ್ನಡ ಕಿರುತೆರೆಗೆ ಕಾಲಿಟ್ಟಿದ್ದಾರೆ. ಇನ್ನು ದಿಲೀಪ್ ರಾಜ್ ಅವರ ಬ್ಯಾನರ್ನಲ್ಲಿ ವಿದ್ಯಾ ವಿನಾಯಕ ಧಾರಾವಾಹಿಯಲ್ಲಿ ಹೀರೋ ಆಗಿ ನಟಿಸಿದ ನಂತರ ದಿಲೀಪ್ಗೆ ಒಳ್ಳೆಯ ಜನಪ್ರಿಯತೆ ಸಿಕ್ಕಿತು. ಆ ಸೀರಿಯಲ್ ಕೂಡ ಬೇಗ ಅಂತ್ಯವಾಗಿ ಬಿಟ್ಟಿತ್ತು. ಇನ್ನು ಸೀರಿಯಲ್ಗೋಸ್ಕರ ದುಬೈ ಕೆಲಸ ಬಿಟ್ಟು ಬಂದಿದ್ದ ದಿಲೀಪ್ ಶೆಟ್ಟಿಗೆ ವಿದ್ಯಾ ವಿನಾಯಕ ಅಂತ್ಯ ಆದ್ಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಹೊಟ್ಟೆಪಾಡಿಗೆ ದಿಲೀಪ್ ಶೆಟ್ಟಿ ಏನಾದರೂ ಮಾಡಬೇಕಿತ್ತು. ಆ ಟೈಮ್ನಲ್ಲಿ ಅವರಿಗೆ ತಕದಿಮಿತ ರಿಯಾಲಿಟಿ ಶೋ ಅವಕಾಶ ಸಿಕ್ಕಿತು. ಆರಂಭದಿಂದಲೂ ಡ್ಯಾನ್ಸ್ ಮೇಲೆ ಒಲವಿಟ್ಟುಕೊಂಡಿದ್ದ ದಿಲೀಪ್ಗೆ ಈ ಅವಕಾಶ ಲೈಫ್ ಟೈಮ್ ಮೆಮೊರಿ ಅಂತೆ. ತಕದಿಮಿತ ಶೋ ನಂತರ ದಿಲೀಪ್ ಶೆಟ್ಟಿ ಅವರಿಗೆ ಸಾಲು ಸಾಲು ಆಫರ್ಗಳೇ ಸಿಕ್ಕಿತು. ರಾಬರ್ಟ್ ಸಿನಿಮಾದಲ್ಲೂ ಕೂಡ ಆಫರ್ ಸಿಕ್ಕಿತ್ತು. ತೆಲುಗು ಸೀರಿಯಲ್ನಲ್ಲಿ ಅವಕಾಶ ಪಡೆದ ಖುಷಿಯಲ್ಲಿದ್ದ ದಿಲೀಪ್ ಶೆಟ್ಟಿ ಅವರಿಗೆ ತಂದೆಯ ಸಾವಿನ ಸುದ್ದಿ ಕೇಳಿ ಬಂದಿತ್ತು. ತೆಲುಗಿನ ಕೃಷ್ಣ ತುಳಸಿ ಧಾರಾವಾಹಿಯಲ್ಲಿ ನಾಯಕ ನಟನಾಗಿ ಅವಕಾಶ ಸಿಕ್ಕಿತ್ತು. ಆ ಸಂದರ್ಭದಲ್ಲೇ ದಿಲೀಪ್ ಶೆಟ್ಟಿ ಅವರ ತಂದೆ ನಿಧನರಾಗಿದ್ದರು. ಇನ್ನು ಕಸ್ತೂರಿ ನಿವಾಸ ಧಾರಾವಾಹಿಯಲ್ಲಿ ನಟಿಸಿದ ದಿಲೀಪ್ ಶೆಟ್ಟಿ ಅವರಿಗೆ ತೆಲುಗಿನ ಕೃಷ್ಣ ತುಳಸಿ ಧಾರಾವಾಹಿ ದೊಡ್ಡ ಅಭಿಮಾನಿ ಬಳಗವನ್ನ ಸೃಷ್ಟಿ ಮಾಡಿಕೊಟ್ಟಿತ್ತು. ಆದಷ್ಟು ಬೇಗ ರಿಲೀಸ್ ಆಗಲಿರುವ ಸಿನಿಮಾ ಹಿರಣ್ಯದಲ್ಲಿ ಕೂಡ ದಿಲೀಪ್ ಶೆಟ್ಟಿ ಅವರು ತುಂಬಾ ವಿಭಿನ್ನ ಪಾತ್ರದಲ್ಲಿ ನಟಿಸಿದ್ದಾರೆ. ಹಾಗೆಯೇ ವಿಶ್ವದ ಅತ್ಯಂತ ಎತ್ತರದ ಕಟ್ಟಡ ದುಬೈನಲ್ಲಿರುವ ಬುರ್ಜ್ ಖಲೀಫಾ. ಹೀಗಾಗಿ ದಿಲೀಪ್ ಶೆಟ್ಟಿ ಅವರನ್ನ ಕನ್ನಡ ಕಿರುತೆರೆಯ ಬುರ್ಜ್ ಖಲೀಫಾ ಎಂದು ಕರೆಯಲಾಗುವುದು. ದುಬೈನಲ್ಲಿ ಚೆನ್ನಾಗಿ ಬದುಕಿದ್ದ ದಿಲೀಪ್ ಶೆಟ್ಟಿ ಭಾರತದಲ್ಲಿ ವಿದ್ಯಾ ವಿನಾಯಕ ಅಂತ್ಯ ಆದಮೇಲೆ 3 ತಿಂಗಳು ಕಷ್ಟದ ದಿನಗಳನ್ನು ಕಳೆದರು. 100 ರೂಪಾಯಿ ಇಟ್ಟುಕೊಂಡು ದಿನ ಕಳೆಯಬಹುದಾ ಅಂತ ದಿಲೀಪ್ ಶೆಟ್ಟಿ ಪಾಠವನ್ನು ಕಲಿತಿದ್ದಾರಂತೆ. ಇನ್ನು ಕೃಷ್ಣ ತುಳಸಿ ಮುಗಿದ ಮೇಲೂ ಕೂಡ ಸದ್ಯ ದಿಲೀಪ್ ಶೆಟ್ಟಿ ಅವರು ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗ್ತಿದ್ದಂಥ Ninadena ಧಾರಾವಾಹಿಯಲ್ಲಿ ನಾಯಕ ನಟನಾಗಿ ಕಾಣಿಸಿಕೊಂಡ್ರು. ಅದಾದ ಬಳಿಕ ತುಂಬಾನೇ ಜನಪ್ರಿಯತೆಯನ್ನು ಪಡೆದುಕೊಂಡ್ರು ಅಂತಲೇ ಹೇಳ್ಬೋದು. ಅವರ ಪಾತ್ರವಂತೂ ತುಂಬಾನೇ ವಿಭಿನ್ನವಾಗಿತ್ತು. ಇನ್ನು Ninadena ಧಾರಾವಾಹಿ ಮೂಲಕ ಜೋಡಿಯಾಗಿದ್ದಂಥ ವಿಕ್ರಮ್ ವೇದ ಜೋಡಿ ಎಲ್ಲರ ಗಮನ ಸೆಳೆದಿತ್ತು. ಹಾಗೆಯೇ ಎಲ್ಲ ಕಡೆಯಲ್ಲೂ ಕೂಡ ಇವರಿಬ್ಬರು ನಿಜ ಜೀವನದಲ್ಲೂ ಜೋಡಿಯಾಗಬೇಕು ಅಂತ ಅನಿಸಿಕೊಂಡಿದ್ದಂಥ ಜೋಡಿ ಅಂತಾನೆ ಹೇಳ್ಬೋದು. ಹಾಗೆಯೇ ಇವರಿಬ್ಬರ ಹೆಸರಲ್ಲಿ ತುಂಬಾನೇ ಫ್ಯಾನ್ ಪೇಜಸ್ಗಳು ಕೂಡ ಕ್ರಿಯೇಟ್ ಆಗಿದೆ. ಇನ್ನು ದಿಲೀಪ್ ಶೆಟ್ಟಿ ಅವರು 1992ರ ಅಕ್ಟೋಬರ್ 16ರಂದು ಕರ್ನಾಟಕದ ಮಂಗಳೂರಿನಲ್ಲಿ ಜನಿಸಿದವರು. ಅವರ ತಂದೆ ರಾಜು ಶೆಟ್ಟಿ ಮತ್ತು ತಾಯಿ ಸುಮತಿ ಆರ್ ಶೆಟ್ಟಿ. ಅವರು ಮೂಡುಬಿದ್ರೆಯ ಆಳ್ವಾಸ್ ಶಾಲೆಯಲ್ಲಿ ಎಂ.ಕಾಂ ಪದವಿ ಪಡೆದರು. ಅವರಿಗೆ ಅಕ್ಷತಾ ಶೆಟ್ಟಿ ಎಂಬ ಸಹೋದರಿ ಕೂಡ ಇದ್ದಾರೆ. ಡಿಪ್ಲೊಮೊ ಮುಗಿಸಿದ ನಂತರ ಗ್ಲಾಮರ್ ಕ್ಷೇತ್ರದಲ್ಲಿ ಅವಕಾಶಗಳನ್ನು ಪಡೆಯಲು ಬೆಂಗಳೂರಿನಲ್ಲೇ ನೆಲೆಸಿದರು. ಅವರು ಚಿಕ್ಕ ವಯಸ್ಸಿನಿಂದಲೂ ನಟನಾಗಬೇಕೆಂಬ ಹಂಬಲ ಹೊಂದಿದ್ದರು ಮತ್ತು ಕಾಲೇಜು ಮತ್ತು ಕಾಲೇಜಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಎಂದೂ ಕೂಡ ಹಾಜರಾಗದೇ ಇರ್ತಿರಲಿಲ್ಲ.
ಈ ರೀತಿಯಾಗಿ ನಟ ದಿಲೀಪ್ ಶೆಟ್ಟಿ ಅವರು ತುಂಬಾ ಶ್ರಮವನ್ನು ಪಟ್ಟಂಥ ವ್ಯಕ್ತಿ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇನ್ನು ದಿಲೀಪ್ ಶೆಟ್ಟಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೇ Ninaadenaನ ಧಾರಾವಾಹಿಯಲ್ಲಿ ಜೋಡಿಯಾಗಿ ಕಾಣಿಸಿಕೊಂಡಿದ್ದಂಥ ವೇದ ಪಾತ್ರಧಾರಿ ಖುಷಿ ಶಿವ ಅವರ ಬಗ್ಗೆ, ಅವರ ಹಿನ್ನೆಲೆ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಹಾಗೆಯೇ ನೀವು ಕೂಡ ಖುಷಿ ಶಿವ ಅವರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ತಿಳ್ಕೋಬೇಕು ಅಂತ ನಿಮಗೂ ಕೂಡ ಅನ್ನಿಸ್ತಾ ಇದ್ದರೆ ವೇಟಿಂಗ್ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.